ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗೋದನ್ನ ನೀವು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರಿ ಅಂತಂದ್ರೆ ತಕ್ಷಣದಿಂದ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಪಾಡ್ಕಾಸ್ಟ್, ನೇರ ಪ್ರಸಾರ, ವಾರ ಭವಿಷ್ಯ, ಹೀಗೆ ಹಲವಾರು ಕುತೂಹಲಕಾರಿ ಜ್ಯೋತಿಷ್ಯ, ವಾಸ್ತು, ಆಧ್ಯಾತ್ಮ, ಹೀಗೆ ಭಿನ್ನ ವಿಭಿನ್ನ ವಿಭಿನ್ನ ಒಂದು ಕಾರ್ಯಕ್ರಮಗಳನ್ನ ನೋಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳಿಗೆ ಕೊನೆಗೆ ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಮೊದಲನೇ ಬಹುಮಾನ ಪಡೆದಂತಹ ವೀಕ್ಷಕರಿಗೆ ಒಂದು ಮೊಬೈಲ್ ಫೋನ್ ಹಾಗೂ ಇನ್ನುಳಿದಂತಹ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಕುತೂಹಲಕಾರಿ ಬಹುಮಾನ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಅತ್ಯಂತ ಮಹತ್ವಪೂರ್ಣವಾದಂಥ ವಿಷಯ. ಯಾಕಪ್ಪ ಅಂದ್ರೆ ಇದೇ ಜುಲೈ ಇಪ್ಪತ್ತೊಂದನೇ ತಾರೀಕು ನೋಡಿ, ಇನ್ನು ಎರಡೇ ದಿವಸ ಬರುವ ಸೋಮವಾರದ ದಿನ ಎರಡು ಎರಡು ವಿಶೇಷತೆ ಇದೆ. ಒಂದು ಕಾಮಿಕಾ ಏಕಾದಶಿ ಇದೆ, ಅದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನಾಳೆ. ವಿಶೇಷವಾಗಿ ಅಮೃತ ಸಿದ್ಧಿ ಯೋಗ ರೂಪುಗೊಳ್ತಾ ಇದೆ. ಈ ಅಮೃತ ಸಿದ್ಧಿ ಯೋಗದ ದಿನ ನೀವು ನಾನು ಹೇಳುವಂತಹ ಸಮಯಕ್ಕೆ ಸರಿಯಾಗಿ ಹನ್ನೊಂದು ವಿಶನ್ನ ಮಾಡ್ಕೊಳ್ಳಿ. ಅದರ ಮಹತ್ವ ಏನು, ಅದು ಯಾವ ರೀತಿ ಚಮತ್ಕಾರಿ ರೀತಿಯಲ್ಲಿ ನಿಮ್ಮ ವಿಶ್ಗಳು ಕೈಗೂಡುತ್ತೆ, ಅದರ ರಹಸ್ಯವನ್ನು ಹೇಳ್ತೀನಿ. ವಿಶ್ ಮಾಡ್ಕೋಬೇಕಾದಂತಹ ಸಮಯ ಕೂಡ ನಿಮಗೆ ಎರಡು ಸಮಯ ಇದೆ, ಆ ಎರಡು ಸಮಯವನ್ನು ಹೇಳ್ತೀನಿ. ಆ ವಿಶ್ ಮಾಡ್ಕೊಳ್ಬೇಕಾದಂತಹ ಸಮಯದಲ್ಲಿ ನೀವು ಪಾಲಿಸಬೇಕಾದಂತಹ ನಿಯಮ ಏನು, ಯಾವ ರೀತಿ ಅಫರ್ಮೇಷನ್ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಇರುತ್ತೆ, ಯಾವ ರೀತಿ ವಿಶ್ ಇರುತ್ತೆ, ಅದನ್ನೆಲ್ಲ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಮನೆಗೆ ಈ ಒಂದು ವಸ್ತುವನ್ನ ತಂದಿಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದ ಕಿತ್ತು ಹೊರಟು ಹೋಗುತ್ತೆ, ಬೇರು ಸಮೇತ ಕಿತ್ತು ಹೋಗುತ್ತೆ.
ಸಾಲ ಮಾಡುವ ಪ್ರಮೇಯವೇ ಬರೋದಿಲ್ಲ. ಕೈ ತುಂಬ ಹಣ ಇಟ್ಕೊಂಡು ಜೀವನ ಮಾಡ್ತೀರ. ಕೈಯಲ್ಲಿ ಸದಾ ಲಕ್ಷ್ಮಿ ಒಂದು ವಾಸ ಇರುತ್ತೆ. ಮನೆಯಲ್ಲಿ ಲಕ್ಷ್ಮಿ ಸದಾ ಒಂದು ವಾಸ. ಅದೇನೋ ಹೇಳ್ತಾರಲ್ಲ, ಮನೆಯಲ್ಲಿ ಲಕ್ಷ್ಮಿ ಸದಾ ನಲಿದಾಡುವಂತಹ ಸ್ಥಿತಿ. ಮನೆಯಲ್ಲಿ ಆನಂದ, ಪರಮಾನಂದ, ನೆಮ್ಮದಿ. ಹಾಗೆ ಸೋಲು ಅನ್ನೋದೇ ಇರೋದಿಲ್ಲ. ಜೀವನದಲ್ಲಿ ಸೋಲು ಇರಬಾರ್ದು, ಯಾವಾಗಲೂ ಸದಾ ಗೆಲುವಿರಬೇಕು. ದಿನದಿಂದ ದಿನಕ್ಕೆ, ತಿಂಗಳಿಂದ ತಿಂಗಳಿಗೆ ನಾವು ಅಭಿವೃದ್ಧಿಯ ಏಳಿಗೆಯ ಮೆಟ್ಲನ್ನ ಹತ್ತುತ್ತಾ ಹೋಗ್ಬೇಕು. ಅಂತಹ ಸಿದ್ಧಿಯನ್ನ ಕೊಡುವಂತಹ ವಸ್ತು ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ದೈವಿ ಕೃಪೆಯುಳ್ಳಂತಹ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಗೆ ತರಿಸ್ಕೊಳ್ಳಿ ವೀಕ್ಷಕರೇ. ಮನೆಗೆ ತಂದು ಪೂಜೆ ಶುರು ಮಾಡಿ. ತಿಂಗಳಿನಿಂದ ತಿಂಗಳಿಗೆ ನಿಮಗೆ ಸಾಲ ಮಂಜಿನಂತೆ ಕರಗ್ತಾ ಬರುತ್ತೆ. ಜೀವನದಲ್ಲಿ ಸದಾ ಗೆಲುವೇ ಗೆಲುವಿರುತ್ತೆ. ಮನೆಗೆ ಯಾರ ಕೆಟ್ಟ ಕಣದೃಷ್ಟಿ, ಮಾಟ, ಮಂತ್ರ, ತಂತ್ರ ದೋಷ ಏನೂ ತಾಗೋದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ದಿನದಿಂದ ದಿನಕ್ಕೆ ಏಳಿಗೆ ಆಗ್ತಾ ಹೋಗುತ್ತೆ. ತುಂಬಾ ಚಮತ್ಕಾರಿ ವಸ್ತು ಇದು. ಇದ್ರ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ, ಪಾಡ್ಕಾಸ್ಟ್ಗಳು ಲೈವ್ ಅಲ್ಲಿ ಹೇಳಿದ್ದೀನಿ. ಈ ಈ ಒಂದು ಚಮತ್ಕಾರಿ ವಸ್ತುವನ್ನ ಮನೆಗೆ ತರಿಸಿಟ್ಕೋಬೇಕು ಅಂತಂದ್ರೆ ಒಂದು ನಂಬರನ್ನ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಈ ವಾಟ್ಸಪ್ ನಂಬರ್ಗೆ ತಾವು ಮೆಸೇಜ್ ಮಾಡಿ, ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಇದು ಅಧಿಕೃತ ನಂಬರ್. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರಿಗೂ ರಿಕ್ವೆಸ್ಟ್ ಹಾಕಬೇಡಿ. ಬೇರೆ ನಂಬರಿಂದ ತರಿಸ್ಕೊಂಡ್ರೆ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಇದು ಅಧಿಕೃತ ನಂಬರ್ ಇರುತ್ತೆ, ಇದಕ್ಕೇ ತಾವು ರಿಕ್ವೆಸ್ಟ್ ಹಾಕಿ ತರಿಸ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಆರಂಭ ಮಾಡೋಣ. ಅಮೃತ ಸಿದ್ಧಿ ಯೋಗ. ಬರುವ ಸೋಮವಾರ ಅಮೃತ ಸಿದ್ಧಿ ಯೋಗ ಇದೆ ವೀಕ್ಷಕರೇ. ಬಂಗಾರದಂತ ಸುವರ್ಣದಂತ ಅವಕಾಶ ನಿಮ್ಮ ಮನೆ ಬಾಗಿಲಿಗೆ, ಈ ನಿಮ್ಮ ಮನೆ ಡೋರನ್ನ ನಾಕ್ ಮಾಡಿ ಒಳಗಡೆ ಬರುವಂತ ದಿವಸ ಅದು. ಅದೃಷ್ಟದ ಬಾಗಿಲು ತೆರೆಯುವಂತಹ ದಿವಸ ಬರುವ ಸೋಮವಾರ. ಯಾಕೆ ಅಂತಂದ್ರೆ ಅಮೃತ ಸಿದ್ಧಿ ಯೋಗ ಇದೆ ಅವತ್ತು. ಅಮೃತ ಸಿದ್ಧಿ ಯೋಗ ವಿಶೇಷ ದಿನ, ವಿಶೇಷ ನಕ್ಷತ್ರ ಇದ್ದಾಗ ರೂಪುಗೊಳ್ಳುತ್ತೆ. ಹಾಗಾಗಿ ಸೋಮವಾರ ಅಮೃತ ಸಿದ್ಧಿ ಯೋಗ ರೂಪುಗೊಂಡಿದೆ. ಯಾವ ದಿವಸ ಯಾವ ನಕ್ಷತ್ರ ಬಿದ್ರೆ ಅಮೃತ ಸಿದ್ಧಿ ಯೋಗ ಅನ್ನೋದನ್ನ ಸಾಕಷ್ಟು ನಾನು ಲೈವ್ ಅಲ್ಲಿ ಹೇಳಿದ್ದೀನಿ. ಅಮೃತ ಸಿದ್ಧಿ ಯೋಗ ಜೀತ್ ಮೀಡಿಯಾ ಅಂತ ಟೈಪ್ ಮಾಡಿದ್ರೆ ನನ್ನ ನೂರಾರು ವಿಡಿಯೋಗಳು ಸಿಗುತ್ತೆ, ಅದರಲ್ಲಿ ತಿಳ್ಕೊಬಹುದು. ಹೀಗೆ ಅಮೃತ ಸಿದ್ಧಿ ಯೋಗ ನೋಡಿ, ಅಮೃತ ಸಿದ್ಧಿ ಯೋಗ ನಿಮಗೆ ಆ ದಿನ ಯಾವ ಕೆಲಸ ಮಾಡಿಕೊಂಡ್ರೆ ಯಶಸ್ಸು, ಯಾವ ಸಮಯದಲ್ಲಿ, ಎರಡು ಸಮಯ ಹೇಳ್ತೀನಿ, ಆ ಸಮಯದಲ್ಲಿ ವಿಶ್ ಅನ್ನ ಕೇಳ್ಕೊಳ್ಳಿ, ಬೇಗ ಪೂರ್ಣ ಆಗತ್ತೆ ನಿಮ್ಮ ವಿಶ್. ಕೆಲಸ ಸಿಗ್ಬೇಕಾ, ಕೆಲಸ ಸಿಗತ್ತೆ. ಮದುವೆ ಸೆಟ್ ಆಗ್ಬೇಕಾ, ಮದುವೆ ಸೆಟ್ ಆಗತ್ತೆ. ಮಕ್ಕಳು ಮಾತು ಕೇಳ್ಬೇಕಾ, ಮಕ್ಕಳು ಮಾತು ಕೇಳ್ತಾರೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ವಾ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ. ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಒಂದ ಎರಡ ಸಾವಿರಾರು ಕೆಲಸಗಳನ್ನ ಸಿದ್ಧಿ ಮಾಡ್ಕೋಬಹುದು. ಬಂಗಾರದಂತ ದಿನ. ಹೆಸರಿನಲ್ಲಿಯೇ ನೋಡಿ ಅಮೃತ ಇದೆ, ಅಮೃತ ಸಿದ್ಧಿ, ಕೆಲಸ ಸಿದ್ಧಿಯಾಗುವಂತ ದಿನ. ಆ ದಿನ ನೋಡಿ ವಿಶೇಷವಾಗಿ ನೀವೇನಾದ್ರೂ ಮಂತ್ರ ಸಿದ್ಧಿ ಮಾಡ್ಕೋಬೇಕು ಅಂದ್ರೆ ಮಂತ್ರವನ್ನ ಸ್ಟಾರ್ಟ್ ಮಾಡ್ಕೊಳ್ಳಿದಕ್ಕೆ ಈಗ ಗುರುಗಳಿಂದ ನಿಮ್ಗೆ ಉಪದೇಶ ಆಗಿರುತ್ತೆ. ನಾನು ಕೂಡ ಸ ಸುಮಾರು ಜನ ವೀಕ್ಷಕರಿಗೆ ಹೇಳಿರ್ತೀನಿ, ನೀವು ಮಂತ್ರ ಶುರು ಮಾಡ್ಕೊಳ್ಳಿ, ಈ ಬೀಜ ಮಂತ್ರ ಇದೆ ಅಂಥವ್ರು ಅಮೃತ ಸಿದ್ಧಿ ಯೋಗದ ದಿನ ಅದನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಅದು ಕೊಡುವಂತಹ ಫಲ ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಇನ್ನ ಅನ್ನದಾನ, ಅಮೃತ ಸಿದ್ಧಿ ಯೋಗದ ದಿನ ಅನ್ನದಾನವನ್ನ ಯಾರು ಮಾಡ್ತಾರೆ ಅವರ ಮನೆಯಲ್ಲಿ ಊಟಕ್ಕೆ ಯಾವತ್ತಿಗೂ ಕೊರತೆ ಇರೋದಿಲ್ಲ. ಬಟ್ಟೆಗೆ, ಊಟಕ್ಕೆ, ಸಂಪತ್ತಿಗೆ, ಅದು ನಾನು ಹೇಳಬಾರ್ದು, ಅದು ಅದರ ಒಂದು ವಿಶೇಷತೆನೇ ಬೇರೆ. ಹುಡುಕೊಂಡು ಅಮೃತ ಸಿದ್ಧಿ ಯೋಗದ ದಿನ ಅನ್ನದಾನ ಮಾಡಿ ಬರ್ತಾರೆ. ದೇವಸ್ಥಾನಗಳಲ್ಲಿ ಎಲ್ಲಿ ಒಂದು ಅನ್ನದಾನದ ಒಂದು ಒಳ್ಳೆಯ ಕೆಲಸ ನಡೀತಾ ಇದೆ, ಅಲ್ಲಿ ಅನ್ನದಾನಕ್ಕೆ ಹಣ ಆಗಲಿ ಆಹಾರ ಪದಾರ್ಥ ಆಗಲಿ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ಏಳು ಏಳು ತಲೆಮಾರು ಕೂಡ ನಿಮಗೆ ಯಾವತ್ತಿಗೂ ಕೂಡ ಅನ್ನಕ್ಕೆ, ಊಟಕ್ಕೆ, ಬಟ್ಟೆಗೆ, ಹೊಟ್ಟೆಗೆ ಬಟ್ಟೆಗೆ ಕೊರತೆ ಆಗೋದಿಲ್ಲ. ಇದನ್ನ ಪಾಲಿಸಿ ನೋಡಿ. ಅದೇ ರೀತಿ ವಿಶೇಷವಾಗಿ ಈ ಒಂದು ಅಮೃತ ಸಿದ್ಧಿಯ ದಿನ ಯಾವ ಕೆಲಸಕ್ಕೆ ನಾವು ಕೈ ಹಾಕಿದ್ರೆ ಯಶಸ್ಸಾಗುತ್ತೆ ಅನ್ನೋದರ ರಹಸ್ಯ ಹೇಳ್ಕೊಡ್ತೀನಿ. ಹೊಸ ಹೊಸ ಕೆಲಸಗಳು, ಬಿಸಿನೆಸ್ ವೆಂಚರ್ಸ್ಗಳಿಗೆ ಕೈ ಹಾಕಿದ್ರೆ ಅವತ್ತಿನ ದಿನ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಾನು ಈ ಬಿಸಿನೆಸ್ ಮಾಡಬೇಕು ಅಂತ ಇದ್ದೀನಿ, ಇದು ಯಶಸ್ಸಾಗ್ಲಿ ಅಂತ ಹೇಳಿ ಅವತ್ತಿನ ದಿನ ಸಂಕಲ್ಪ ಮಾಡ್ಕೊಳ್ಳಿ, ಯಶಸ್ಸಾಗುತ್ತೆ. ಅಂಗಡಿ ಮುಂಗಟ್ಟು ಬಿಸಿನೆಸ್ಗಳಿಗೆ ನೀವೇನಾದ್ರೂ ಮಳಿಗೆ ನೋಡ್ತಾ ಇದ್ದೀರಿ ಅಂದ್ರೆ, ಅಂಗಡಿಗಳನ್ನ ನೋಡ್ತಾ ಇದ್ದೀರಿ ಅಂದ್ರೆ, ಅಥವಾ ಹೀಗೆ ನಿಮ್ಮ ವ್ಯಾಪಾರ ವ್ಯವಹಾರದ ಕ್ಷೇತ್ರಗಳಿಗೆ ಹೊಸ ಸ್ಥಳಗಳನ್ನ ನೋಡ್ತಿದ್ದೀರಿ ಅಂತಂದ್ರೆ ಅವತ್ತು ಬಹಳ ಶುಭ ದಿನ. ಮ್ಯಾರೇಜ್ ಪ್ರಪೋಸಲ್ಸ್ಗಳಿಗೆ ಮದುವೆ ಆಗಬೇಕು, ಮದುವೆಗೆ ಗಂಡು ಹೆಣ್ಣು ನೋಡಬೇಕು ಅಂದ್ರೆ ಶ್ರೇಷ್ಠ ದಿನ, ಪಟ್ಟಂತ ಸೆಟ್ ಆಗುತ್ತೆ. ಅಮೃತ ಸಿದ್ಧಿ ಯೋಗದ ದಿನ ಗಂಡು ಹೆಣ್ಣು ತೋರಿಸೋದ್ರಿಂದ ಬೇಗ ಆ ಒಂದು ಪ್ರಪೋಸಲ್ ನಿಮ್ಮ ಕೈ ಕೂಡ ಬರುತ್ತೆ. ಪ್ರಾಪರ್ಟಿ ತಗೋಬೇಕು, ಬಂಗಾರವನ್ನ ಖರೀದಿ ಮಾಡಬೇಕು, ಅಥವಾ ಹೊಸ ಆಸ್ತಿಯನ್ನ ನಾನು ಖರೀದಿ ಮಾಡಬೇಕು, ಕೈಗೂಡುತ್ತೆ, ಸಿದ್ಧಿಯಾಗುತ್ತೆ. ಅದೇ ರೀತಿ ಮೆಡಿಕಲ್ ಟ್ರೀಟ್ಮೆಂಟ್ಗೆ ಏನಾದರೂ ಶಸ್ತ್ರಚಿಕಿತ್ಸೆ ಮತ್ತೊಂದು ಮಗದೊಂದು ಶುರು ಮಾಡಿದರೆ ಬಹಳ ಶ್ರೇಷ್ಠ. ಯಾಕೆಂದ್ರೆ ಹಾಗಂತ ಅಮೃತ ಸಿದ್ಧಿ ಯೋಗ ಬರಲಿ ಅಂತ ಕಾಯ್ಕೊಂಡು ಕೂತ್ಕೋಬಾರ್ದು. ಅಕಸ್ಮಾತ್ ಒಂದು ನಾ ವೈದ್ಯರ ಸಲಹೆಯನ್ನ ತೆಗೆದುಕೊಂಡು ಈ ರೀತಿ ಅಮೃತ ಸಿದ್ಧಿ ಯೋಗ ಇದೆ, ಆ ದಿನದಿಂದ ಟ್ರೀಟ್ಮೆಂಟ್ ಶುರು ಮಾಡಬಹುದಾ, ಅವರ ಸಲಹೆ ಕೇಳ್ಕೊಳ್ಳಿ. ಬೇಡ ತಕ್ಷಣ ಶುರು ಮಾಡಬೇಕು ಅಂದ್ರೆ ತಕ್ಷಣ ಶುರು ಮಾಡ್ಕೊಳ್ಳಿ, ದಿನ ನಕ್ಷತ್ರ ತಿಥಿ ನೋಡೋದು ಬೇಡ, ಆಗುತ್ತೆ ಪರವಾಗಿಲ್ಲ, ನೀವು ಇನ್ನೊಂದೆರಡು ದಿವಸ ಕಾಯ್ಬೋದು ಅಂತ ವೈದ್ಯರು ಗ್ರೀನ್ ಸಿಗ್ನಲ್ ಕೊಟ್ಟಾಗ ಮಾತ್ರ ಅದಕ್ಕೆ ನೀವು ಹೋಗ್ಬೋದು, ಇಲ್ಲ ಅಂದ್ರೆ ರಿಸ್ಕ್ ತಗೊಳ್ಳೋದು ಬೇಡ. ಮೆಡಿಕಲ್ ಟ್ರೀಟ್ಮೆಂಟ್ ವಿಷಯದಲ್ಲಿ ರಿಸ್ಕ್ ಬೇಡ. ಇನ್ನು ಮಿಕ್ಕಿದ ವಿಷಯದಲ್ಲಿ ಓಕೆ, ನೋ ಪ್ರಾಬ್ಲಮ್. ಜಾಬಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ ಅಂತಂದ್ರೆ ಅಮೃತ ಸಿದ್ಧಿ ಯೋಗ ಬೆಸ್ಟ್ ದಿನ. ಆ ದಿನ ನೀವು ಕೆಲಸಕ್ಕೆ ಅರ್ಜಿ ಹಾಕಿದಂತ ಕೆಲಸ ನಿಮಗೆ ಸಿಗ್ಲೇಬೇಕು, ಸಿಕ್ಕೇ ಸಿಗುತ್ತೆ.
ಇಂಟರ್ವ್ಯೂಗೆ ಅಟೆಂಡ್ ಮಾಡ್ತೀರಾ ಅಮೃತ ಸಿದ್ಧಿ ಯೋಗದ ದಿನ ಅಂದ್ರೆ ಆ ದಿವಸ ಕೆಲಸ ಸಿಗುತ್ತೆ. ಯಾವುದಾದ್ರೂ ಪ್ರಯಾಣ ಮಾಡ್ತೀರಿ, ಪುಣ್ಯಕ್ಷೇತ್ರಗಳಿಗೆ ತೆರಳುತ್ತೀರಿ, ದರ್ಶನ ತಗೋತೀರಿ ಅಂದ್ರೆ ಶ್ರೇಷ್ಠ ದಿನ ಅಮೃತ ಸಿದ್ಧಿ ಯೋಗದ ದಿನ. ಇನ್ನ ಹೊಸ ಹೊಸ ಕಾಂಟ್ರಾಕ್ಟ್ಗಳಿಗೆ ಸಹಿ ಮಾಡ್ತೀವಿ, signing of in important contracts ಅಂದ್ರೆ ಅದು ಶುಭ ತರುತ್ತೆ ನಿಮಗೆ. ಹಾಗೆ ನೋಡಿ, ಈ ಅಮೃತ ಸಿದ್ಧಿ ಯೋಗದ ಬಗ್ಗೆ ಮುಹೂರ್ತ ಚಿಂತಾಮಣಿ, ಕಾಲ ಪ್ರಕಾಶಿಕ, ವಿಶುದ್ಧ ಸಿದ್ಧಾಂತ ಈ ಮೂರು ಗ್ರಂಥಗಳಲ್ಲಿ ಅಮೃತ ಸಿದ್ಧಿ ಯೋಗದ ಉಲ್ಲೇಖವನ್ನ ಮಾಡಿದ್ದಾರೆ. ನೀವು ಹೋಗಿ ಆ ಗ್ರಂಥಗಳನ್ನ ಓದಿ ನೋಡಬಹುದು. ಅಮೃತ ಸಿದ್ಧಿ ಯೋಗ ಎಂತ ಪವರ್ಫುಲ್ ಅಂತ ಹೇಳಿ ನಾನು ಹೇಳಿದಂತ ಮೂರು ಗ್ರಂಥಗಳಲ್ಲಿ ಉಲ್ಲೇಖ ಸಿಗುತ್ತೆ ನಿಮಗೆ. ಇನ್ನ ಇಪ್ಪತ್ತೊಂದನೇ ಜುಲೈ ಅಂದರೆ ನಾಡಿದ್ದು ಸೋಮವಾರ ಯಾವ ಎರಡು ಸಮಯದಲ್ಲಿ ವಿಶ್ ಮಾಡ್ಕೋಬೇಕು, ಏನು ಕ್ರಮ ಅಂತ ಹೇಳ್ಕೊಡ್ತೀನಿ ನಿಮಗೆ. ಸೋಮವಾರದ ದಿನ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ, ಈ ಎರಡು ಟೈಮನ್ನು ಬುಕ್ ಸರಿಯಾಗಿ ನೋಟ್ ಮಾಡಿ ಇಟ್ಕೊಂಡಿರಿ ನಿಮ್ಮ ನೋಟ್ಬುಕ್ಕಲ್ಲಿ ಅಥವಾ ಕ್ಯಾಲೆಂಡ್ರಲ್ಲಿ, ನೋಟ್ ನೋಟ್ ಪ್ಯಾಡಲ್ಲಿ. ಅದು ಅಲಾರಾಮ್ ಕೊಡಲಿ ನಿಮಗೆ. ಸೋಮವಾರ, ನಾಳೆ ಇಲ್ಲ ನಾಡಿದ್ದು, ಜುಲೈ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅಥವಾ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ. ಟೈಮ್ ಇನ್ನೇನು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗುತ್ತೆ ಅಂತ ಕಾಯ್ತಾ ಇರಿ. ಪಟ್ ಅಂತ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆದ ತಕ್ಷಣ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದು ಹೇಗೆ ಅಂದ್ರೆ ಅಡ್ವಾನ್ಸ್ಡ್ ಅಫರ್ಮೇಷನ್. ನನಗೆ ಸಾಲ ಇದೆ, ನನಗೆ ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಇಲ್ಲ, ಈ ತರ ನೆಗೆಟಿವ್ ಅಫರ್ಮೇಷನ್ ಮಾಡ್ಕೋಬೇಡಿ. ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೊಳ್ಳಿ. ಎಷ್ಟು? ಹನ್ನೊಂದು ವಿಶ್ ಮಾಡ್ಕೋಬಹುದು. ಪ್ರಯಾರಿಟಿ ಬೇಸ್, ಯಾವುದು ಆಗ್ಲೇಬೇಕು ಕೆಲಸ ಫಸ್ಟ್ ಬರ್ದಿಟ್ಕೊಂಬಿಡಿ ಒಂದು ಬುಕ್ಕಲ್ಲಿ. ಒಂದು, ಎರಡು, ಮೂರು, ನಾಲ್ಕು. ಒಂದನೆಯ ವಿಷಯ ಏನಿರಬೇಕು, ಅತಿ ಬೇಗ ಕೆಲಸ ಶೀಘ್ರ ಆಗಬೇಕು ಅನ್ನೋಂಥ ಕೆಲಸ ಆಗಿರ್ಬೇಕು. ಎರಡು, ಮೂರು, ಈ ಥರ ಹನ್ನೊಂದು ವಿಶ್. ಹನ್ನೊಂದು ಹನ್ನೊಂದು ಆದ ತಕ್ಷಣ ಯೂನಿವರ್ಸಿಗೆ ಒಂದು thanks ಹೇಳಿ, ನನಗೆ ಈ ಕೆಲಸ ಆಗಿದೆ. ಅಕಸ್ಮಾತ್ ನಿಮಗೆ ಕೆಲಸ ಸಿಕ್ಕಿಲ್ಲ ಅಂದ್ರೆ ನನಗೆ ಕೆಲಸ ಸಿಕ್ಕಿದೆ, ಕೈ ತುಂಬ ಸಂಬಳ ಬರ್ತಾ ಇದೆ. ಮದುವೆ ಸೆಟ್ ಆಗಿಲ್ಲ ಅಂದ್ರೆ ಮದುವೆ ಸೆಟ್ ಆಗಿದೆ, ನಾನು ದಂಪತಿ, ನಾವು ಗಂಡ ಹೆಂಡತಿ ಚೆನ್ನಾಗಿದ್ದೀವಿ. ಸಂತಾನ ಪ್ರಾಪ್ತಿಯಾಗಿಲ್ಲ ಅಂದ್ರೆ ನಮಗೆ ಸಂತಾನ ಪ್ರಾಪ್ತಿಯಾಗಿದೆ, ನಾವು ಬಹಳ ಖುಷಿಯಾಗಿದ್ದೀವಿ. ಸೈಟ್ ತಗೋಬೇಕು ಅಂದ್ರೆ ಸೈಟ್ ಕೊಂಡ್ಕೊಂಡಿದ್ದೀವಿ, ಅಲ್ಲಿ ಮನೆ ಕಟ್ಟಿದ್ದೀವಿ. ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟಿದ್ದೀವಿ, ಗೃಹ ಪ್ರವೇಶ ಮಾಡಿದ್ದೀವಿ, ಬಂಧು ಬಾಂಧವರೆಲ್ಲ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಾವೆಲ್ಲ ಖುಷಿಯಾಗಿದ್ದೀವಿ. ವಾಹನ ಖರೀದಿ ಮಾಡಬೇಕು ಅಂದ್ರೆ ನಾನು ಟೂ ವೀಲರ್ ತಗೊಂಡಿದ್ದೀನಿ, ನನ್ನ ಕನಸಿನ ಕಾರ್ ತಗೊಂಡಿದ್ದೀನಿ. ಈ ರೀತಿಯಾಗಿ ಯಾವಾಗಲೂ ನೆಗೆಟಿವ್ ಅಫರ್ಮೇಷನ್ ಮಾಡ್ಕೋಬೇಡಿ. ಈ ಒಂದು ಅಮೃತ ಸಿದ್ಧಿ ಯೋಗದ ದಿನ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೊಳ್ಳಿ. ಅಂದ್ರೆ ಕೆಲಸ ಆಗೇ ಬಿಟ್ಟಿದೆ ಅನ್ನೋ ತರ ಅಫರ್ಮೇಷನ್ ಮಾಡ್ಕೋಬೇಕು. ಎರಡು, ಬೇಕಾದ್ರೆ ನೀವು ಅಮೃತ ಸಿದ್ಧಿ ಯೋಗದ ದಿನ ಬೆಳಗ್ಗೆ ಹನ್ನೊಂದು ಹನ್ನೊಂದಕ್ಕೆ, ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಎರಡು ಸಲ ಅಫರ್ಮೇಷನ್ ಹನ್ನೊಂದು ಹನ್ನೊಂದು ವಿಶ್ ಹೇಳ್ಕೊಂಡ್ರು ಸರಿನೇ. ಆಗಿಲ್ಲ ಗುರುಗಳೇ ನಮಗೆ ಒಂದೇ ಸಲ ಹೇಳ್ಕೊತೀವಿ ಅಂದ್ರೆ ಹಂಗೂ ಸರಿ, ನಿಮ್ಮ ಅನುಕೂಲ, ಸಮಯದ ಅನುಕೂಲ ಮಾಡಿಕೊಂಡು ನೋಡ್ಕೊಳ್ಳಿ.
ಯಾಕೆಂದ್ರೆ ತುಂಬಾ ಜನ ಆಫೀಸಲ್ಲಿ ಕೆಲಸ ಮಾಡ್ತಿರ್ತೀರಿ, ವ್ಯಾಪಾರದ ಸ್ಥಳದಲ್ಲಿ ಇರ್ತೀರಿ, ಟ್ರಾವೆಲಿಂಗ್ ಮಾಡ್ತಾ ಇರ್ತೀರಿ, ಮರ್ತ್ ಹೋಗ್ಬೋದು. ಮರ್ತ್ ಹೋದ್ರೆ ರಾತ್ರಿ ನಿಮಗೆ ಮನೆಗೆ ಬಂದ್ಮೇಲೆ ಊಟ ಗೀಟ ಮಾಡಿ ರಿಲ್ಯಾಕ್ಸ್ ಆಗ್ತಾ ಇರ್ತೀರಿ. ಹನ್ನೊಂದು ಹನ್ನೊಂದು ಆಗೋದನ್ನ ಕಾಯ್ತಾ ಇರಿ. ಪಟ್ ಅಂತ ಅಮೃತ ಸಿದ್ಧಿ ಯೋಗದ ದಿನ ರಾತ್ರಿ ಹನ್ನೊಂದು ಹನ್ನೊಂದು ಅಥವಾ ಬೆಳಗ್ಗೆ ಹನ್ನೊಂದು ಹನ್ನೊಂದು, ಎರಡು ಸಲ ಹನ್ನೊಂದು ಹನ್ನೊಂದು ವಿಷಯ ಕೇಳ್ಕೊಳ್ಳಿ. ಅಡ್ವಾನ್ಸ್ಡ್ ಅಫರ್ಮೇಷನ್, ಕೆಲಸ ಆಗಿದೆ ಆಗಿದೆ ಅನ್ನೋ ಥರ ತುಂಬಾ ಬೇಗ ಕೆಲಸಗಳಾಗತ್ತೆ. ಇದನ್ನ ನೀವು ಖಂಡಿತ ಮಾಡ್ಕೊಳ್ಳಿ. ಒಂದು ರೂಪಾಯಿ ಖರ್ಚಿಲ್ಲ ಇದಕ್ಕೆ, ಏನು ಬೇಡ. ಮನೆಯಲ್ಲೇ ಪೆನ್ ಸಿಗುತ್ತೆ, ಪೇಪರ್ ಸಿಗುತ್ತೆ, ವಿಷಯಗಳನ್ನ ಬರ್ಕೊಳ್ಳಿ. ಅವತ್ತು ಅಮೃತ ಸಿದ್ಧಿ ಯೋಗದ ದಿನ ನೋಡಿ, ಬರೋ ಸೋಮವಾರ ಇನ್ನು ಎರಡೇ ದಿವಸ ಇದೆ ಅಮೃತ ಸಿದ್ಧಿ ಯೋಗಕ್ಕೆ. ಜುಲೈ ಇಪ್ಪತ್ತೊಂದನೇ ತಾರೀಕು ಎರಡೇ ದಿವಸ ನೋಟ್ ಮಾಡಿ ಇಟ್ಕೊಳ್ಳಿ. ಕೇಳಿ ಯೂನಿವರ್ಸ್ಗೆ, ಖಂಡಿತ ನಿಮ್ಮ ವಿಷನ್ನ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಪರಿಪೂರ್ಣವಾಗಿ ನಿಮ್ಮ ಮಡಿಲಿಗೆ ತಂದು ಹಾಕತ್ತೆ, ನಿಮಗೆ ಗೆಲುವು ತಂದು ಕೊಡುತ್ತೆ. ಖಚಿತ ಖಚಿತ ಖಚಿತ. ಇದನ್ನು ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಾನು ಅಮೃತ ಸಿದ್ಧಿ ಯೋಗದ ರೆಮಿಡಿಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ವೀಕ್ಷಕರೇ, ಗುರುಗಳೇ ಅದೆಲ್ಲಿ ಸಿಗುತ್ತೆ ನೋಡಿ ಅಲ್ಲ ಅಂತೀರಾ? ಸ್ಮಿತಾಸ್ ಕಿಚನ್ ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಪೇಜಲ್ಲಿ ಆರು ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಒಂದು. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿ ಹಿತವಾಗಿ ಅಡುಗೆ ಮಾಡಿ ತೋರಿಸ್ತಾರೆ. ಆ ಚಾನಲ್ನ ಒಂದು ಅಡುಗೆಗಳು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಆ ತಂಡವನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಮತ್ತೆ ಇನ್ನೇನು ಕಾಮಿಕಾ ಏಕಾದಶಿ ಬರ್ಲಿಕ್ಕಿದೆ, ಅದರ ವಿಶೇಷ ರೆಮಿಡಿ ಹೊತ್ಕೊಂಡು ನಾಳೆ ಸಂಜೆ ಬರ್ತೀನಿ. ಮತ್ತೆ ಅಮೃತ ಸಿದ್ಧಿಯೋಗ ಕೂಡ ಮತ್ತೆ ಈ ವಾರದಲ್ಲಿ ಅಂದ್ರೆ ನೆಕ್ಸ್ಟ್ ವೀಕಲ್ಲಿ ಮತ್ತೆ ಬೀಳ್ಲಿಕ್ಕಿದೆ, ಅದರ ಬಗ್ಗೆ ಕೂಡ ಕುತೂಹಲಕಾರಿ ಮಾಹಿತಿಯನ್ನು ಹೊತ್ತು ತರ್ತೀನಿ. ಈ ವಿಡಿಯೋ ಈಗಲೇ ಒಂದು ಲೈಕ್ ಕೊಟ್ಟು ನಿಮ್ಮ ಎಲ್ಲ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರಿಗೆ ಶೇರ್ ಮಾಡಿ. ಅವ್ರಿಗೂ ಕೂಡ ಅಮೃತ ಸಿದ್ಧಿ ಯೋಗದ ಬಗ್ಗೆ ತಿಳಿಲಿ, ರೆಮಿಡಿ ಮಾಡ್ಕೊಳ್ಳಿ, ಅವರ ಜೀವನದಲ್ಲೂ ಮಂದಹಾಸ ಮೂಡ್ಲಿ, ನಗು ಮೂಡ್ಲಿ, ಗೆಲುವು ಸಿಗ್ಲಿ, ಒಂದು ಆರ್ಥಿಕವಾಗಿ ಒಂದು ಗೆಲುವು ಕಾಣ್ಲಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.